ಈ ಕಾರ್ಯ ಇವತ್ತು ಯಶಸ್ವಿ ಆಗಬೇಕಾಗಿತ್ತಂತಂದ್ರೆ ತಾವೆಲ್ಲ ಮಾಡುವಂತಹ ಶ್ರಮ, ತಮ್ಮ ಕಾಯಕದ ಫಲ ಏನಿದೆಯಲ್ಲ, ಇದು ಇವತ್ತು ನೀವೆಲ್ಲ ಕೇಳಿದ್ರಿ ಅಂತಂದ್ರೆ ಈ ಮಹಾತ್ಮರ ಹಿತೋಪದೇಶವನ್ನ ತಾವೆಲ್ಲ ಮನಃಪೂರ್ವಕವಾಗಿ ಕೇಳಿದ್ರಿ ಅಂತಂದ್ರೆ ಸಾರ್ಥಕ ಆಗ್ತದೆ, ತಮ್ಮ ಬದುಕ ಸಾರ್ಥಕ ಆಗ್ತದೆ. ಈ ಬದುಕು ಸಾರ್ಥಕ ಆಗಲಿ ಅನ್ನೋ ಉದ್ದೇಶದಿಂದ ಪರಮ ಪೂಜ್ಯರು ಏನು ಮಾಡಿದಾರೆ ಅಂತಂದ್ರೆ ಈ ಭಕ್ತ ಕನಕದಾಸರ ಒಂದರ ಪದ್ಯದ ಒಂದು ನುಡಿಯ ಒಂದು ಚರಣವನ್ನು ತಮಗಿಟ್ಟಿದ್ದಾರೆ. ಏನು? ಎಂಟು ಗೇಣಿನ ದೇಹ. ಏನು ಹೇಳಿದ್ರು? ಎಂಟು ಗೇಣಿನ ದೇಹ. ಎಲ್ಲ ಪೂಜ್ಯರು ಒಂದಿಷ್ಟು ತಮ್ಮ ಹಿತೋಪದೇಶವನ್ನು ಬಹಳ ಮಾರ್ಮಿಕವಾಗಿ ಕೃಷ್ಣಾನಂದ ಮಹಾಸ್ವಾಮೀಜಿಯವರು ಹೇಳಿದರು. ಎಂಟು ಗೇಣಿನ ದೇಹ. ಈ ಪವಿತ್ರವಾದಂತಹ ಮನುಷ್ಯ ಜನ್ಮವನ್ನು ನಾವೆಲ್ಲ ತಗೊಂಡು ಬಂದಿದ್ದೀವಿ, ಹೌದಲ್ರಿ? ಪವಿತ್ರ ಅದಲ್ಲ, ಮತ್ತೆ ಏನಾರ ಅನಸಾತೈತಿ? ನಾ ಸುಮಾರದೇನೆ ಅಂತ ಯಾರು ಹೇಳ್ತೀರೇನು? ಹೇಳ್ಕೊಳ್ಳು ಭಾಳ ವಿರಳ. ಇನ್ನೊಬ್ಬ ಸುಮಾರದಾನ ಅಂತ ಹೇಳ್ತೀವಿ ಹೊರತಾಗಿ ನಾ ಸುಮಾರದೇನೆ ಅಂತ ಒಟ್ಟ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂತಂದ್ರೆ ನನಗನಿಸ್ತದ ನಾ ಸರಿನ ಅದನಿ, ನಾ ಚಲೋನ ಅದನಿ ಅಂತ ನನಗನಿಸ್ತದ. ಹಂಗ ಎಲ್ಲರೂ ಪವಿತ್ರವಾದಂತಹ ಈ ಶರೀರವನ್ನು ನಾವು ತಗೊಂಬಂದೀವಿ. ಈ ಪವಿತ್ರವಾದಂಥ ಶರೀರ ತಂದೇವಿ, ಆದ್ರೆ ಈ ಶರೀರದ ಲಾಭವನ್ನ ನಾವು ಪಡ್ಕೋಬೇಕಾಗ್ತದೆ. ಈ ಎಂಟು ಗೇಣಿನ ದೇಹ ಇದೆ. ಈ ದೇಹ ನಡಿಬೇಕಾಗಿತ್ತಂತಂದ್ರೆ ಇದ್ರೊಳಗ ಒಬ್ಬ ಚೇತನ ಇರಬೇಕು, ಅಥವಾ ಪುರುಷ ಅಂತ ಕರೀತಾರ, ಆತ್ಮ ಅಂತ ಕರೀತಾರ. ಈ ಜೀವನಿಗೆ ಸಾಥ್ ಕೊಡ್ತಕ್ಕಂಥವ್ನು ಯಾರು ಅಂತಂದ್ರೆ ಆತ್ಮ. ಜೀವ ಮತ್ತು ಆತ್ಮ ಅಂದಾಗ ಜೀವಾತ್ಮ ಆಗ್ತದೆ. ಅಂತ ಆತ್ಮ ಇರುವಾಗಲೇ ಈ ಜೀವದ ಸಾರ್ಥಕತೆಯನ್ನ ನಾವು ಮಾಡ್ಕೋಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಈ ವಿಷಯವನ್ನು ಇಟ್ಟುಕೊಂಡಿದ್ದಾರೆ. ನಮ್ಮ ಜೀವನದೊಳಗೆ ನೀವು ಈಗ ಎರಡು ಮೂರು ದಿವಸಗಳ ಕಾಲ ಒಂದಿಷ್ಟು ಪ್ರವಚನದೊಳಗೆ ಕೇಳ್ಕೊಂಬಂದಿದ್ದೀರಿ, ಏನು ಜೀವನದ ಮೌಲ್ಯಗಳು ಅಂತ ಕೇಳ್ಕೊಂಬಂದಿದ್ದೀರಿ. ನಾವಿಷ್ಟೆಲ್ಲ ಈ ಸಂಸಾರದೊಳಗೆ ಏನನ್ನ ಮಾಡಕ್ತಾ ಮಾಡಾಕತ್ತೇವಲ್ಲ, ಎದಕ್ಕಾಗಿ ಮಾಡಾಕತ್ತೇವಿ?
ಏನು ಉದ್ದೇಶ ನಮ್ಮದು ಈ ಈ ಕಾರ್ಯಾದಿಗಳನ್ನೆಲ್ಲ ಮಾಡುವುದು? ನಾನು ಹೊಲ ಗಳಿಸ್ಲಿ, ಮನೆ ಗಳಿಸ್ಲಿ, ಪ್ರತಿಯೊಂದನ್ನು ಗಳಿಸ್ತೇವಲ್ಲ, ಎದಕ್ಕೆ ಗಳಿಸ್ತೇವೆ? ಒಂದಿಷ್ಟು ಸುಖ ಸಿಗಲಿ ಅಂತ ನಾವು ಗಳಿಸ್ತೇವೆ. ಆದರೆ ನಾವೆಲ್ಲ ಎತ್ರಾಗ ಸುಖ ಅಂತ ತಿಳ್ಕೊಂಡೇವಿ ಅಂತಂದ್ರೆ ಹಣದಾಗಿರ್ತದ ಸುಖ, ಹೊಲದಾಗಿರ್ತದ ಸುಖ, ಮನಿಯೊಳಗಿರ್ತದ ಸುಖ, ಹಿಂಗ ಅನಿತ್ಯವಾದಂತಹ ವಸ್ತುವಿನಲ್ಲಿ ಸುಖ ಸಿಗುತ್ತದಂತ ನಾವು ಹೊಂಟೇವಿ. ಅದಕ್ಕೆ ಒಬ್ಬ ಸುಭಾಷಿತಕಾರನೇ ಹೇಳ್ಯಾನ, ಏನಂತ ಹೇಳ್ಯಾನಂತ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ. ಇವೆಲ್ಲ ಅನಿತ್ಯವಾದಂತಹ ಪ್ರಪಂಚದ ಅನಿತ್ಯವಾದಂತಹ ಶರೀರ ಕೂಡ ಅನಿತ್ಯ ಅದ. ಇದು ಒಂದಿನ ದಿವಸ ಹೋಗುವುದದ. ಅದಕ್ಕೆ ಹೋಗುವಂಥ ಶರೀರದ ಒಂದಿಷ್ಟು ಲಾಭ ತಗೋಬೇಕು. ನೀವೆಲ್ಲ ಅಂತಿರ್ತೀರಿ ನೋಡ್ರಿ, ಏನಂತಿರ್ತೀರಿ? ಯಾವ್ದಾರ ಒಂದಿಷ್ಟು ಈ ಮಕ್ಕಳಿದ್ರ ಅಂತಂದ್ರೆ ಎರಡು ತಿಂಗಳು ಬೇಸಿಗೆ ರಜೆ ಇತ್ತಂದ್ರೆ ಒಂದು ಮೂರು ಸಾವಿರ ರೂಪಾಯಿ ಕೊಟ್ಟು ಟ್ಯೂಷನ್ ತುಂಬಿ ಬಂದಿರ್ತೀರಿ. ತುಂಬಿ ನಮ್ಮ ಮಕ್ಕಳು ಸಾಲಿ ಕಲೀಲಿ ಅಂತ ಬಿಟ್ಟಿರ್ತೀರಿ. ಅಕಸ್ಮಾತ್ ಆ ಮಗ ಎರಡು ದಿವ್ಸಕ್ಕೆ ಅಥವಾ ನಾಲ್ಕು ದಿವ್ಸ ಹೋಗಿ ವಾಪಸ್ ಬಿಟ್ಟು ಬಂದ ಅಂದ್ರೆ ನೀವೇನಂತೀರಿ? ಮೂರು ಸಾವಿರ ರೂಪಾಯಿ ವೇಸ್ಟ್ ಮಾಡ್ತೀವೋ ಹೋಗು ಅಂತೀರಿ ಇಲ್ಲ? ಅಂತೀರಿಲ್ಲ. ಯಾಕೆ ಹಂಗಂತೀರಿ ಅಂತಂದ್ರೆ ನಿಮ್ದು ಹಣ ಅಲ್ಲಿ ಹೋಗ್ಯದ. ಹಂಗ ಬರೇ ಮೂರು ಸಾವಿರ ನಿಮ್ಮದು ವೇಸ್ಟ್ ಆಯ್ತು ಅಂತೀರಲ್ಲ, ಹಂಗ ಎಷ್ಟೋ ಪೂರ್ವ ಜನ್ಮದೊಳಗೆ ಎಷ್ಟೋ ಪುಣ್ಯ ಕರ್ಮಾದಿಗಳನ್ನು ಮಾಡಿ ಈ ಮನುಷ್ಯ ಜನ್ಮವನ್ನು ತಂದೇವು ನಾವು. ಯೇಸು ಕಾಯಂಗಳ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಆಶೆ ತರಹೋದಲ್ಲ ಅಂತ ದಾಸರು ಹೇಳ್ತಾರೆ. ಹಂಗ ಎಷ್ಟೋ ಜನ್ಮದೊಳಗೆ ದಾಟಿ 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 ಬಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದು ಮನುಷ್ಯ ಜನ್ಮವನ್ನು ಬಂದೇವೆ. ಈ ಮನುಷ್ಯ ಜನ್ಮದ ಬಂದಂತ ಸಂದರ್ಭದೊಳಗೆ ಈ ಮನುಷ್ಯ ಜನ್ಮದ ಸಾರ್ಥಕ ನಾವು ಆಗಬೇಕಾಗಿತ್ತು, ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ ನಾವು ಗುರುಗಳ ಮೊರೆಯನ್ನು ಹೋಗಬೇಕು. ಗುರುಗಳ ಸಾನ್ನಿಧ್ಯದಲ್ಲಿ ಹೋಗಿ ಈ ಕೆಡುವ ಶರೀರದ ಸಾಫಲ್ಯ ಯಾವುದು ಅಂತ ಕೇಳಿದ್ರೆ ಆರ ಆಣಾರಂದು ಅರಿಯುವುದು. ನಾ ಯಾರದೇನೆ ಅಂತ ತಿಳ್ಕೋಬೇಕು. ಎಲ್ಲಿ ತಿಳ್ಕೋಬೇಕು ಅಂತಂದ್ರೆ ಗುರುಗಳ ಹತ್ರ ಹೋದ್ರ ಅಂತ ಗೊತ್ತಾಗ್ತದ, ಅಲ್ಲಿ ಗಂಟ ಗೊತ್ತಾಗೋದಿಲ್ಲ. ಹಂಗ ಗೊತ್ತಾಗಬೇಕಾಗಿತ್ತು ಅಂತಂದ್ರ ನಮ್ಮ ಕರ್ಮ, ನಮ್ಮಲ್ಲಿರ್ತಕ್ಕಂಥ ದೋಷಗಳಂತ ಏನದಾವಲ್ಲ, ಮಲ ವಿಕ್ಷೇಪ ಆವರಣ ದೋಷ ಅಂತ ಮೂರು ದೋಷಗಳದಾವಲ್ಲ, ಆ ದೋಷಗಳನ್ನು ನಾವು ಕಳ್ಕೋಬೇಕಾಗ್ತದೆ. ಅವನು ಎಲ್ಲಿ ಕಳ್ಕೋಬೇಕಂತಂದ್ರ ಗುರು ಸಾನ್ನಿಧ್ಯ ಸ್ಥಾನದೊಳಗೆ ನಾವು ಕಳ್ಕೋಬೇಕಾಗ್ತದೆ. ಅಲ್ಲಿ ನಾವು ಕಳ್ಕೊಂಡಿವಿ ಅಂತಂದ್ರ ನಮ್ಮ ಶರೀರ ಏನಾಗ್ತದೆ? ಪವಿತ್ರ ಆಗ್ತದೆ. ಅದರಲ್ಲಿ ಇರತಕ್ಕಂಥ ಆತ್ಮ ಸ್ವರೂಪ ಪರಮಾತ್ಮ ಏನದಾನಲ್ಲ ಅವನೇ ನಾನಾಗಬಹುದು.
ಯಥಾರ್ಥ ಸ್ಥಿತಿ ನಮಗೆ ಬರುತ್ತದೆ. ಅಲ್ಲಿಗಂಟ ಈ ಕಾರ್ಯಾದಿಗಳನ್ನು ನಾವು ಮಾಡಲೇಬೇಕು, ಕರ್ಮಾದಿಗಳನ್ನು ಮಾಡಲೇಬೇಕು, ಪುಣ್ಯದ ಪ್ರಭಾವವನ್ನು ನಾವು ಮಾಡಬೇಕು. ಅದಕ್ಕೆ ಅವರು ಹೇಳಿದರು, ಈ ಒಳಗ ಒಬ್ಬ ಪುರುಷ ಇರುವಾಗ ಅವನು ದಾಟುವುದಕ್ಕಿಂತ ಪೂರ್ವದಲ್ಲಿನೇ ಈ ಕರ್ಮಾದಿಗಳನ್ನು ಮಾಡಬೇಕು, ಒಂದಿಷ್ಟು ಪುಣ್ಯ ಕರ್ಮಾದಿಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಅನೇಕ ಕರ್ಮಗಳನ್ನು ಹೇಳ್ತಾರೆ. ದಾನ ಮಾಡ್ರಿ, ಧರ್ಮ ಮಾಡ್ರಿ ಅಂತ ಎಲ್ಲವನ್ನೂ ಹೇಳ್ತಾರೆ. ಯಾಕಂತಂದ್ರೆ ಈ ಮಾಡಿದಂತಹ ಕರ್ಮ ಏನಿರ್ತದಲ್ಲ, ಈ ಪುಣ್ಯದ ಪ್ರಭಾವ ನಮ್ಮ ಜೀವನದೊಳಗೆ ಸದಾವ ಕಾಲದಲ್ಲಿ ನಮ್ಮನ್ನ ರಕ್ಷಣೆಯನ್ನು ಮಾಡ್ತದೆ. ಒಬ್ಬ ನೀತಿಕಾರ ಒಂದು ಮಾತನ್ನು ಹೇಳ್ತಾನೆ, ಮತ್ತೆ ಯಾವಾಗ ನಾವು ಮಾಡಬೇಕು ಅಂತಂದ್ರ, ಅಕಾಲೋ ನಾಸ್ತಿ ಧರ್ಮಸ್ಯ ಜೀವಿತೇ ಚಂಚಲೇ ಸತಿ ಗೃಹೀತ ಯುವಕೇಶೇಷು ಮೃತ್ಯುನಾಂ ಧರ್ಮಮಾಚರೇತಂತ. ತಾವೆಲ್ಲ ಕತಿ ಅಂತ ಕೇಳಿರ್ತೀರಿ, ಸುಮ್ಮನೆ ನೆನಪು ಮಾಡಿಕೊಡ್ತೇನೆ. ಏನಂತಂದ್ರ, ಒಬ್ಬ ವಯಸ್ಸಾದ ಮನುಷ್ಯ ಇದ್ದ. ಆ ಮನುಷ್ಯ ಒಂದಿಷ್ಟು ಇನ್ನೇನು ಹೋಗುವ ಪೊಸಿಷನ್ ಇತ್ತು, ಅವನು ಬಿಕ್ತಿದ್ದ. ಏನಂತ ಬಿಕ್ತಿದ್ದ? ಅಕ್ಕ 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 ಅಂತಿದ್ದ. ಆ ನಾಲ್ಕು ಮಕ್ಕಳು ಬಂದ್ರು, ನಮ್ಮ ಅಪ್ಪ ಏನೋ ಹೇಳ್ಬೇಕಂತ ಅಂತಾನು ಅಂಥೇಳಿ ಅವ್ರ ಅಪ್ಪನ ಹತ್ರ ಬಂದು ಕೇಳಿದ್ರು. ಆದ್ರೆ ಏನು ಮಾಡೋದು, ಲಾಸ್ಟ್ ಪೊಸಿಷನ್. ಅವಾಗ ಅವನು ಪೂರ್ಣ ಮಾತಾಡಕ್ ಬರ್ತಿರ್ಲಿಲ್ಲ ಬರ್ತಿರ್ಲಿಲ್ಲ ಆದ್ರೆ ಅವ ಕ ಕ ಅಂತಿದ್ದ. ಅಣ್ಣನ ಇವು ಮಕ್ಕಳೆಲ್ಲ ಏನು ತಿಳ್ಕೊಂಡ್ರು, ನಮ್ಮ ಅಪ್ಪ ಗಂಟು ಗಿಂಟು ಏನಾರ ಮಾಡಿ ಇಟ್ಟಿರ್ಬೇಕು, ಆ ಏನ ಕಳಸ ಅಂತಿರ್ಬೇಕು ಅಥವಾ ಹೊಣ್ಣ ಅಂತಿರ್ಬೇಕು, ಏನಾರ ಹೇಳ್ತಿರ್ಬೇಕು, ಏನಾರ ರೊಕ್ಕ ಕಾಸು ಅಂತ ಅಂತಿರ್ಬೇಕು ಅಂತ ಅವ್ರು ತಿಳ್ಕೊಂಡ್ರು. ತಿಳ್ಕೊಂಡು ಊರಾಗಿನ ಡಾಕ್ಟರ್ನ ಕರೆಸಿದ್ರು. ಕರೆಸಿ ಆ ಡಾಕ್ಟರ್ಗ ಹೇಳಿದ್ರು, ಡಾಕ್ಟ್ರ ಏನಾಕೈತೆ ಆಗಲ್ರಿ, ನಮ್ಮ ಅಪ್ಪನ ಬದುಕಿಸ್ಬೇಕು ನೀವು, ಎಷ್ಟು ಖರ್ಚಾಗ್ತದ ಆಗಲಿ, ನಮ್ಮ ಅಪ್ಪನ ಬದುಕಿಸ್ಬೇಕು ಅಂದಾಗ ಅವ್ನು ಡಾಕ್ಟರ್ ಅಂದ, ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ತದ, ನಾನು ನಿಮ್ಮ ಅಪ್ಪನ ಬದುಕಿಸ್ತೀನಿ ಅಂದ. ಏ ಹೋಗಲ್ರಿ, ಬದುಕಿಸ್ಬೇಕು. ಅವ ಡಾಕ್ಟರ್ ಹೇಳ್ದ ಒಂದು ಕಂಡೀಷನ್, ಏನು, ನಿಮ್ಮಪ್ಪ ಬದುಕ್ತಾನೆ, ಎಷ್ಟೊತ್ತು ಬದುಕ್ತಾನೆ? ಭಾಳ ಆದ್ರೂ ಒಂದು ನಾಲ್ಕು ಮಾತು ಮಾತಾಡುವಷ್ಟ ಬದುಕ್ತಾನೆ, ಅದಾದ್ಮೇಲೆ ತಿಲ್ಲ ಅಷ್ಟೇ ರೀ ಅಂದ. ಹ್ಞೂ ಹ್ಞೂ ಆಯ್ತು ಅಷ್ಟೇ ಅಂದಾಗ ಅವ್ರಂದ್ರು, ಹಂಗಾರ ಬದುಕಸ್ರಿ.
ಆವಾಗ ಆ ಡಾಕ್ಟರ್ ಅಂತಾನ, ಸತ್ತ ಮೇಲೆ ಅಕಸ್ಮಾತ್ ಮಾತಾಡಿ ಮೇಲೆ ನೀವು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಈಗ ನನಗೆ ರೊಕ್ಕ ಕೊಡ್ರಿ ಅಂದ. ರೊಕ್ಕ ಇವರು ತೆಗೆದು ಕೊಟ್ರು. ತಗೊಂಡು ರೊಕ್ಕ ತಗೊಂಡು ಆದ ಮೇಲೆ ಅವ ಒಂದಿಷ್ಟು ಮಾತಾಡಕ ಒಂದು ಇಂಜೆಕ್ಷನ್ ಮಾಡ್ದ, ಸ್ಟ್ರಾಂಗ್ ಇರೋ ಇಂಜೆಕ್ಷನ್ ಮಾಡ್ದ. ಅವ ಮಾತಾಡಿದ. ಏನಂತ ಮಾತಾಡಿದ ಅಂತಂದ್ರ, ಏನ್ ಹೇಳ್ತಿ ಹೇಳಪ್ಪ, ಎಲ್ಲೈತಿ ಬಂಗಾರ ಐತಿಯೋ ಏನಂತೀಯೋ ಹೇಳ್ತಿ ಹೇಳ ಅಂತಂದ. ಅಂದಾಗ ಅವ ಹೇಳ್ದ, ಅಲ್ರು ಮೂಲ್ಯಾಗ ಕರ ಕಸಬರಿಗೆ ತಿನ್ನತೈತಿ ನೋಡ್ರಿ ಅಂದ. ಮುದುಕ ಮೂಲ್ಯಾಗ ಕರ ಕಸಬರಿಗೆ ತಿನ್ನತೈತಿ ನೋಡ್ರಿ ಅಂತಂದ. ಅಂದ ಅವನ ಜೀವನ ಬಿಟ್ಟ. ಆಗಾದ್ರೂ ಕೂಡ ಏನಾರ ಒಂದು ಸತ್ಕಾರ್ಯದ ಮಾತು ಹೇಳಬೇಕಾಗಿತ್ತು ಮಕ್ಕಳಿಗೆ, ಹೇಳಲಿಲ್ಲ. ಯಾಕ? ತನ್ನ ಜೀವನದ ಉದ್ದಕ್ಕೂ ಸತ್ಕಾರ್ಯವನ್ನು ಮಾಡಲೇ ಇಲ್ಲ. ಆ ಸಮಯದೊಳಗೆ ಹೆಂಗಾಗ್ತದೆ? ಆ ಸಮಯದೊಳಗೆ ಹೆಂಗಾಗ್ತದೆ? ಅದಕ್ಕೆ ನಮ್ಮ ಜೀವನದೊಳಗೆ ಮಾಡ್ಕೊಂತ ನಾವು ಇದ್ದೀವಿ ಅಂತಂದ್ರೆ ಆ ಸತ್ಕಾರ್ಯದ ಆ ಭಗವಂತನ ನಾಮಸ್ಮರಣೆಯಾದರೂ ಬರ್ತದೆ, ನಾವು ಪುಣ್ಯದ ಕಾರ್ಯವನ್ನಾದರೂ ಮಾಡ್ತೇವೆ. ಗೃಹೀತ ಯುವಕೇಶೇಶು ಅಂದ್ರೆ ಯಮಧರ್ಮ ನಮ್ಮ ಕೂದಲವನ್ನು ಹಿಡಿದು ಎಳ್ಕೊಂಡು ಹೋಗುವಾಗ ಬಿಡಪ್ಪ ಒಂದಿಷ್ಟು ಬಿಡು, ನಾ ಏನಾರ ಪುಣ್ಯದ ಕಾರ್ಯ ಮಾಡ್ತೇನ ಅಂತಂದ್ರೆ ಬಿಡ್ತಾನೇನು ಯಮ? ಬಿಡುವುದಿಲ್ಲ. ಯಾಕೆ ಬಿಡುವುದಿಲ್ಲ ಅಂದ್ರೆ ಇಷ್ಟು ದಿವಸ ಬಿಟ್ಟ ನೀನಿನ್ನ ನೀನೇನು ಮಾಡಿಲ್ಲ ಅಂತ ಮಹತ್ತರದ ಕಾರ್ಯ ಇನ್ನೇನು ಮಾಡ್ತಿ ಅಂಥೇಳಿ ಅದಕ್ಕೆ ಹೇಳ್ತಾರ, ಅಕಾಲಸ್ಯ ಧರ್ಮಸ್ಯ ಜೀವಿತೇ ಚಂಚಲೇ ಸತಿ. ಜೀವನದೊಳಗೆ ಬರೀ ಚಂಚಲ ಭಾವನೆ ಇಟ್ಟುಕೊಂಡು ಮಾಡ್ಲೋ ಬ್ಯಾಡೋ ಮಾಡ್ಲೋ ಬ್ಯಾಡೋ. ಈಗ ಎಷ್ಟು ಇಂಥ ಮಹತ್ತರ ಕಾರ್ಯ ನಡೆದದ. ಕೆಲವೊಂದಿಷ್ಟು ಜನ ದಾನ ನಾವು ಕೊಟ್ರೆ ಸರಿನೋ ಕೊಡ್ಲೋ ಬ್ಯಾಡೋ ಕೊಡ್ಲೇ ಬ್ಯಾಡೋ ಅಂದ್ರೆ ಆಗ್ತದೆ ಇಂಥ ಕಾರ್ಯ ಆಗೋದಿಲ್ಲ. ಹಾಗಾಗಿ ಇಂಥ ಮಹತ್ತರ ಕಾರ್ಯ ನಮಗೆ ಆಗಬೇಕಾಗಿತ್ತು ಅಂತಂದ್ರೆ ನಾವೆಲ್ಲ ಪುಣ್ಯಕರ್ಮಾದಿಗಳನ್ನು ಮಾಡಬೇಕಾಗ್ತದೆ. ಅಂಥ ಪುಣ್ಯದ ಕಾರ್ಯವನ್ನು ಬಹಳ ಸುಚ್ಛಂದವಾಗಿ ಎಷ್ಟೋ ಮಕ್ಕಳಿಗೆ ಒಂದಿಷ್ಟು ವಿದ್ಯಾದಾನವನ್ನು ಒಂದು ಸ್ಕೂಲನ್ನು ಮಾಡಿ ಆ ಪರಮ ಪೂಜ್ಯರು ಮಧುಗೊಂಡ ಮಹಾರಾಜರ ಕೃಪಾಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಅಂಥ ಪೂಜ್ಯರು ಯಥೇಚ್ಛವಾಗಿ ಇನ್ನೂ ಅನೇಕ ಉನ್ನತ ಉನ್ನತವಾಗಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಲಿ, ಅಂತಹ ಶಕ್ತಿಯನ್ನು ಆ ಮಧುಗೊಂಡ ಮಹಾರಾಜರು ಕೊಡಲಿ ಅಂತ ಹೇಳಿ ನಾನು ಎರಡು ವಾಕ್ಪುಷ್ಪಗಳು ಗುರುಪಾದಕ್ಕೆ ರಿಪುಷಿ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.